Hi friends, welcome to KPS Property in Mysuru. ನಾನು ಇವತ್ತು ನಿಮಗೆ ಮುಡಾ ಅಪ್ರೋಡಲ್ಲಿ 30x40 duplex ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ಆರ್ಕಿಟೆಕ್ಟ್ ಡಿಸೈನ್ ಇದೆ ಮತ್ತು ನಿಮಗೆ ವೆಸ್ಟ್ ಫೇಸಿಂಗ್ ಸೈಟು, ಒಂದು ಬ್ಯೂಟಿಫುಲ್ ಪ್ರಾಪರ್ಟಿ ಅಂತಲೇ ಹೇಳ್ಬೋದು ಇದನ್ನು. ವೆಸ್ಟ್ ಫೇಸಿಂಗ್ ಸೈಟ್ ಇದೆ, ನಾರ್ತ್ ಡೋರ್ ಮಾಡಿದ್ದಾರೆ, ಪಿಲ್ಲರ್ ಕನ್ಸ್ಟ್ರಕ್ಷನು, ಬೋರ್ವೆಲ್ಲು, ಆಲ್ ಟೀಕ್ ಇದೆ, ವೆಟ್ರಿಫೈಡ್ ಫ್ಲೋರಿಂಗ್ ಇದೆ, ಜಾಗ್ವಾರ್ ಫಿಟ್ಟಿಂಗ್ ಇದೆ. ಏನೇನಿದೆ, ಯಾವ ಥರ ಮಾಡಿದ್ದಾರೆ, ಯಾವ ಥರ ವಾಸ್ತು ಮೇಂಟೈನ್ ಮಾಡಿದ್ದಾರೆ, ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನು. ನಿಮಗೆ ವೆಸ್ಟ್ ಫೇಸಿಂಗ್ ಸೈಟಲ್ಲಿ ನಾರ್ತ್ ಡೋರ್ ಮಾಡಿದ್ದಾರೆ. 3 BHK ಇದೆ ಇದು. ಯಾವ್ಯಾವ ರೀತಿ ಇದೆ, ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಯಾವ ಥರ ವಾಸ್ತು ಇದೆ, ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನೀವೇನು ಮಾಡಬೇಕು ಅಂದರೆ, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಆಯಿತಾ ಸಬ್ಸ್ಕ್ರೈಬು? ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ನಿಮಗೆ ಇಲ್ಲಿ 4 ವೀಲರ್ ನಿಲ್ಸ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ, ಆದರೆ ಪ್ಲಾಟ್ಫಾರ್ಮ್ ಮಾಡಿಕೊಡ್ತಾರೆ. ಇಲ್ಲಿ ಫ್ರಂಟು 4 ವೀಲರ್ನ ಪಾರ್ಕ್ ಮಾಡ್ಕೋಬೋದು, ಇನ್ಸೈಡು ಕೂಡ ಪಾರ್ಕ್ ಮಾಡ್ಕೋಬೋದು. ಫುಲ್ಲಿ ಫರ್ನಿಶ್ಡ್ ಹೌಸ್ ಅಂತಲೇ ಹೇಳ್ಬೋದು ಇದನ್ನು. ಬನ್ನಿ, ಯಾವ್ಯಾವ ರೀತಿ ಮಾಡಿದ್ದಾರೆ ನಾನು ನಿಮಗೆ ಪೂರ್ತಿ ತೋರಿಸ್ತಾ ಹೋಗ್ತೀನಿ. ಇದು ಅಟ್ಯಾಚ್ ವಿಜಯನಗರ 4 ಸ್ಟೇಜ್ ಬರುತ್ತೆ. ಮೂಡ ಅಪ್ರೂವ್ಡು, ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ಯಾರೆಲ್ಲ ಒಂದು ಪ್ರಾಪರ್ಟಿನ ತೊಗೋಬೇಕು ಅಂತ ನೋಡ್ತಿದ್ದೀರಾ ಅವರು ಈ ಪ್ರಾಪರ್ಟಿನ ಫುಲ್ ವೀಡಿಯೋ ನೋಡ್ಬೋದು ಅಂತಲೇ ನಾನು ಹೇಳ್ತೀನಿ. 1 ಕೋಟಿ 65 ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು, ಓನರ್ ವ್ಯಾಪಾರ. ನೋಡಿ, ಇದು ಇಲ್ಲಿ ನಿಮಗೆ ಪಾರ್ಕಿಂಗ್ ಸ್ಪೇಸ್ ಇದೆ. ಇಲ್ಲೂ ಕೂಡ ಒಂದು ಕಾರ್ನ ಪಾರ್ಕ್ ಮಾಡ್ಕೋಬೋದು. ಇಲ್ಲ ಕಾರ್ನ ಔಟ್ಸೈಡ್ ಪಾರ್ಕ್ ಮಾಡ್ಕೊಂಡು ಇನ್ಸೈಡು ನೀವು 2 ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಫ್ರಂಟು ನಿಮಗೆ ಸ್ಟೋನು ವರ್ಕ್ ಮಾಡಿದ್ದಾರೆ. ವಿತ್ ಇಂಡಿಪೆಂಡೆಂಟ್ ಬೋರ್ವೆಲ್ ಇದೆ, ಜಾಗ್ವಾರ್ ಫಿಟ್ಟಿಂಗ್ ಇದೆ. ಮತ್ತು ನಿಮಗೆ ಸುತ್ತ ಜಾಗ ಬಿಟ್ಟಿದ್ದಾರೆ ವೆಂಟಿಲೇಷನ್ ಪರ್ಪಸ್ಸು, ಮತ್ತು ನಿಮಗೆ ಗಾಳಿ ಬೆಳಕು ತುಂಬ ನೀಟಾಗಿ ಬರಲಿ ಅಂತ ಅಂದ್ಬಿಟ್ಟು CC ಕ್ಯಾಮ್ರಾಗೆ ವೈರಿಂಗ್ ಮಾಡಿದ್ದಾರೆ. ಹಾಗೆ ಗ್ರಿಲ್ ವರ್ಕ್ ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ಮೇನ್ ಡೋರು ನಾರ್ತ್ಗಿದೆ. ಮತ್ತು ನಿಮಗೆ ಯೂರೋಪಾ ಫಿಂಗರ್ ಪ್ರಿಂಟ್ಸ್ ಲಾಕ್ನ ಯೂಸ್ ಮಾಡಿದ್ದಾರೆ. OTP card ಹಾಗೆ ಫಿಂಗರ್ ಪ್ರಿಂಟ್ಸ್ ಕೂಡ ಹಾಕಬೋದು. ಮೇನ್ ಡೋರು ಟೀಕ್ ಇದೆ. ಬನ್ನಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಇದು ನಿಮಗೆ ಸಿಟಿಗೆ 12 ಕಿಲೋಮೀಟ್ರ್ ಆಗುತ್ತೆ ಸಿಟಿಗೆ, ಈ ಮನೆಯಿಂದ ಸಿಟಿಗೆ. ಇದು ಸ್ವಲ್ಪ ಡಿಫ್ರೆಂಟ್ ಪ್ಲ್ಯಾನ್ ಇದೆ ವೆಸ್ಟ್ ಫೇಸಲ್ಲಿ. ನೋಡ್ತಿರ್ಬೋದು ನೀವು ಹಾಲು, TV cabinet, ಇನ್ನೂ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದೆ, ಎಲ್ಲ ಫಿನಿಶ್ ಮಾಡಿಕೊಡ್ತಾರೆ. ರೆಡಿ ಟು ಮೂವ್ ಇದೆ. ಹಾಗೆ ನಿಮಗೆ TV cabinet ಪಕ್ಕ ಪೂಜೆ ರೂಮ್ ಬರುತ್ತೆ, ಒಬ್ಬರು ಕೂತು ಪೂಜೆ ಮಾಡ್ಬೋದು. Open kitchen with dining hall ಇದೆ. ಮೂಡ ಅಪ್ರೂವ್ಡ್ ಪ್ರಾಪರ್ಟಿ ಇದು, ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ಇದು ನಿಮಗೆ ಡೈನಿಂಗ್ ಟೇಬಲ್ ಯೂಸ್ ಮಾಡ್ಬೋದು ಈ ಸ್ಪೇಸು. ಹಾಗೆ ಇಲ್ಲಿ ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ.
ಥಿಂಗ್ಸ್ ಎಲ್ಲ ಇಡೋದಕ್ಕೆ ಕಬೋರ್ಡ್ಸ್ ಮಾಡಿದ್ದಾರೆ. ಹಾಗೆ ಹಿಂದೆ ಯುಟಿಲಿಟಿ, ಇಲ್ಲಿ ನಿಮಗೆ ಏನಾದ್ರು ಫಂಕ್ಷನ್ ಮಾಡಿದಾಗ ಪಾತ್ರೆಗಳೆಲ್ಲ ವಾಶ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಸ್ಪೇಸ್ ಬಿಟ್ಟಿದ್ದಾರೆ. ಸುತ್ತ ಜಾಗ ಇದೆ. ಹಾಗೆ ಗ್ರಿಲ್ ವರ್ಕು ನಾನು ಆವಾಗಲೇ ಹೇಳ್ದಂಗೆ ವರ್ಕ್ ಮಾಡಿದ್ದಾರೆ. ಗ್ರಿಲ್ ವರ್ಕ್ನ ಸೇಫ್ಟಿ ಪರ್ಪಸ್ಸು. ವಾಷಿಂಗ್ ಮಿಷಿನ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ನಿಮಗೆ ಬ್ಯಾಕ್ ಸೈಡು ಸಿಲಿಂಡ್ರಿಗೆ ಪ್ರಾವಿಷನ್ ಮಾಡಿದ್ದಾರೆ. ನೋಡಿ, ನಿಮಗೆ ಇಲ್ಲಿ ಈ ಕಡೆಯಿಂದ ಸರ್ವೆಂಟ್ ಬರೋದಕ್ಕೆ ಒಂದು ಸೇಫ್ಟಿ ಡೋರ್ ಕೂಡ ಹಾಕಿದ್ದಾರೆ. ಇಲ್ಲಿಂದ ಸರ್ವೆಂಟ್ ಬರ್ಬೋದು. ಹಾಗೆ ನಿಮಗೆ ಇಲ್ಲಿ ಕೆಳಗಡೆ ಒಂದು ಬೆಡ್ರೂಮ್ ಇದೆ. ಇದಕ್ಕೂ ಕೂಡ ವಿತ್ ಕಾಟ್ ಮಾಡಿದ್ದಾರೆ. 3 ಬೆಡ್ರೂಮ್ಗೂ ಕಾಟ್ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು, ಡೋರ್ಸ್ ಎಲ್ಲ ಟೀಕ್ ಇದೆ. ಹಾಗೆ ಕಾಟು ನಿಮಗೆ ಇನ್ನೂ ಸಣ್ಣ ಸಣ್ಣ ಪುಟ್ಟ ಕೆಲಸಗಳಿದೆ, ಎಲ್ಲ ಫಿನಿಶ್ ಮಾಡಿಕೊಡ್ತಾರೆ. ಎಲ್ಲ ಕ್ಲೀನಿಂಗು ಮಾಡಬೇಕು. ಹಾಗೆ ಸ್ಲೈಡಿಂಗ್ ವಾರ್ಡ್ರೋಬು ವಿತ್ ಅಟ್ಯಾಚ್ ಇದೆ. ಸ್ಲೈಡಿಂಗ್ ವಾರ್ಡ್ರೋಬು ವಿತ್ ಅಟ್ಯಾಚ್ ಇದೆ. ಇಲ್ಲಿ ನಿಮಗೆ ಜಾಗ್ವಾರ್ ಫಿಟ್ಟಿಂಗು ಹಾಗೆ ವಾಲ್ ಮೌಂಟೆಡು ಕಮೋಡ್ ಇದೆ. ಫುಲ್ ವಾಲ್ಗೆ ಟೈಲ್ಸ್ ಯೂಸ್ ಮಾಡಿದ್ದಾರೆ. ಸ್ಲೈಡಿಂಗ್ ವಾರ್ಡ್ರೋಬು ಹಾಗೆ ಕಬೋರ್ಡ್ಸ್ ಎಲ್ಲ ಮಾಡಿದ್ದಾರೆ. ನಿಮಗೆ ಬೀಮು ಪಿಲ್ಲರು ತುಂಬ ನೀಟಾಗಿ ಮಾಡಿರುವಂಥ ಮನೆ ಇದು. ಯಾರೆಲ್ಲ ಒಂದು ಆರ್ಕಿಟೆಕ್ಟ್ ಡಿಸೈನ್ ಇರೋ ಮನೆನ ಹುಡುಕ್ತಾ ಇದ್ದೀರಾ, ಅವರು ಈ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ನೋಡಿ. ನಿಮಗೆ ಪೆಂಡಿಂಗ್ ವರ್ಕ್ ಅಂದರೆ ಈ ರೈಲಿಂಗ್ಸ್ ಹಾಕಬೇಕು. ರೈಲಿಂಗ್ಸ್ ಒಂದು ಪೆಂಡಿಂಗ್ ಇದೆ, ಅದನ್ನು ಕೂಡ ಹಾಕಿ ಫಿನಿಶ್ ಮಾಡಿಕೊಡ್ತಾರೆ. ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ ಆದರೆ ಫಸ್ಟ್ ಫ್ಲೋರ್ಗೆ ಹೋಗೋಣ ಇವಾಗ. ಆ್ಯಂಟಿ ಸ್ಕಿಡ್ ಸ್ಟೆಪ್ಸು ಮೇಲ್ಗಡೆ ನಿಮಗೆ ಒಂದು ಸ್ಮಾಲ್ ಹಾಲ್ ಬರುತ್ತೆ. ಹಾಗೆ 2 ಬೆಡ್ರೂಮ್ ಬರುತ್ತೆ, ಎರಡಕ್ಕೂ ಕೂಡ ಅಟ್ಯಾಚ್ ಬರುತ್ತೆ. ನಿಮಗೆ ಕೆಳಗಡೆ ಡೈನಿಂಗ್ ಹಾಲ್ಗೆ ಸನ್ಲೈಟು ಡೈರೆಕ್ಟ್ ಬೀಳುತ್ತೆ. ಅದು ಯಾವ ರೀತಿ ಇದೆ ತೋರಿಸ್ತೀನಿ ನಾನು ಮೇಲ್ಗಡೆ ಹೋಗಿ. ಇದು ನೋಡಿ, ನಿಮಗೆ 2 ಮಾಸ್ಟರ್ ಬೆಡ್ರೂಮ್ ಬರುತ್ತೆ ವಿತ್ ಕಾಟು, ಹಾಗೆ POP fall ceiling, ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿದೆ. ನಿಮಗೆ ಇದಕ್ಕೆ ವಾಕಿಂಗ್ ವಾರ್ಡ್ರೋಬ್ ಬರುತ್ತೆ. ಇಲ್ಲಿ ವಾಕಿಂಗ್ ವಾರ್ಡ್ರೋಬು ವಿತ್ ಅಟ್ಯಾಚ್ ಇದೆ. ಯಾರೆಲ್ಲ ಒಂದು ವಿಜಯನಗರ 4 ಸ್ಟೇಜಲ್ಲಿ ಪ್ರಾಪರ್ಟಿ ಬೇಕು ಅಂತ ನೋಡ್ತಿರ್ತೀರಾ, ದಯವಿಟ್ಟು ಈ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಅಷ್ಟು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡೋದಕ್ಕೆ ನಮಗೆ ಸಾಧ್ಯ ಆಗುತ್ತೆ. ನೋಡಿ, ಇದು ಎರಡನೇ ಬೆಡ್ರೂಮ್ದು ಅಟ್ಯಾಚು ಫುಲ್ ವಾಲ್ಗೆ ಇದಕ್ಕೂ ಕೂಡ ಟೈಲ್ ಯೂಸ್ ಮಾಡಿದ್ದಾರೆ.
ಹಾಗೆ ನಿಮ್ದೇನಾರು ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. KPS property in Mysuru, Pradeep ಅಂದ್ಬಿಟ್ಟು. ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡಿ ನನ್ನ ಚಾನಲಲ್ಲಿ ಹಾಕಿ ಕೊಡ್ತೀನಿ. Sliding wardrobe, walking wardrobe. ಇದು ಮೂರನೇ ಬೆಡ್ರೂಮು, ಅಲ್ಲ ಸಾರಿ ಎರಡನೇ ಬೆಡ್ರೂಮು. ಈಗ ಮೂರನೇ ಬೆಡ್ರೂಮ್ಗೆ ಹೋಗೋಣ. ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಬಂದು ಮಾಸ್ಟರ್ ಬೆಡ್ರೂಮು. ಕುಬೇರನ ಮೂಲೆಯಲ್ಲಿ ಮಾಸ್ಟರ್ ಬೆಡ್ರೂಮ್ ಇದೆ. ಹಾಗೆ POP ಮಾಡಿದ್ದಾರೆ. ಒಂಥರ ಲಕ್ಸುರಿ ಹೌಸ್ ಅಂತಲೇ ಹೇಳ್ಬೋದು ಮಿಡ್ಲ್ ಕ್ಲಾಸ್ ಅವ್ರಿಗೆ. ಪ್ರೈಸು ನೆಗೋಷಿಯಬಲ್ ಇದೆ, 1 ಕೋಟಿ 65 ಲಕ್ಷ ನೆಗೋಷಿಯಬಲ್ಲು ಇದೆ. ಲೋನ್ ಕೂಡ ಅವೈಲಬಿಲಿಟಿ ಇದೆ. ಯಾರೆಲ್ಲ ಇಂಟ್ರೆಸ್ಟ್ ಇದೆ, ಕೆಳಗಡೆ ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. KPS property Mysuru. Support ಮಾಡಿ ದಯವಿಟ್ಟು. ಇನ್ನೂ ಸಬ್ಸ್ಕ್ರೈಬ್ ಮಾಡದಂತೆ ವೀಡಿಯೋ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೇನು ಲಾಸ್ ಆಗಲ್ಲ, ನನಗೆ ಸಬ್ಸ್ಕ್ರೈಬ್ ಜಾಸ್ತಿ ಆಗ್ತಾರೆ ಅಷ್ಟೇ, ಇನ್ನೇನಿಲ್ಲ. ಹಾಗೆ ನಿಮ್ಮದೇನಾರ ವೆಸ್ಟ್ ಫೇಸಿಂಗ್ ಸೈಟ್ ಇದ್ದು ಮನೆ ಕಟ್ಟಬೇಕು ಅಂತ ಪ್ಲ್ಯಾನ್ ಇತ್ತು ಅಂದರೆ ಯಾವ ಥರ ವೆಸ್ಟ್ ಫೇಸಿಂಗಲ್ಲಿ ಪ್ಲ್ಯಾನು ಬರುತ್ತೆ, ಯಾವ ಥರ ಮಾಡ್ಬೋದು, ಯಾವ ಥರ ರೂಮ್ ಮಾಡ್ಬೋದು, ಯಾವ ಥರ ಕಿಚನ್ ಮಾಡ್ಬೋದು, ನಿಮಗೆ ಒಂದು ಪ್ಲ್ಯಾನ್ ಬರುತ್ತೆ. ಹಾಗಾಗಿ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ತಕ್ಕನಾಗಿ ಏನು ವೇಸ್ಟ್ ಆಗಲ್ಲ, ಯಾವತ್ತಾದರೂ ಒಂದಿನ ಯೂಸ್ ಆಗುತ್ತೆ. ಹಾಗಾಗಿ ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ನಿಮಗೆ ಇದಕ್ಕೂ ಕೂಡ ಮೂರನೇ ಬೆಡ್ರೂಮಲ್ಲಿ ಮೂರನೇ ಬಾತ್ರೂಮು ಫುಲ್ ವಾಲ್ಗೆ ಟೈಲ್ ಹಾಕಿದ್ದಾರೆ. ಇದು ಕೂಡ wall mounted. Entire building Jaquar fitting use ಮಾಡಿದ್ದಾರೆ. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರ್ದಾದರೆ ಟೆರೆಸ್ ಮೇಲ್ಗಡೆ ನಿಮಗೆ ಓವರ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ಬಾಲ್ಕನಿ ಬರುತ್ತೆ ನೋಡಿ, ಇದು ಬಾಲ್ಕನಿ. ಹಾಗೆ ಇಲ್ಲಿ ನಿಮಗೆ ಟೆರೆಸ್ಗೆ ಹೋಗೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಮೇಲ್ಗಡೆ ನಿಮಗೆ ನಾನು ಹೇಳಿದೆ ಸ್ಕೈಲೈಟ್ ಬಿಟ್ಟಿದ್ದಾರೆ ಅಂತ, ನೀವು ನೋಡ್ತಿರ್ಬೋದು ಸ್ಕೈಲೈಟು. ಇಲ್ಲಿಂದ ಡೈರೆಕ್ಟಾಗಿ ನಿಮಗೆ ಡೈನಿಂಗ್ ಹಾಲ್ಗೆ ಬೀಳುತ್ತೆ. ಹಾಗೆ ಇದೇ ಥರ ವಿಡಿಯೋಗಳನ್ನ ನೋಡ್ತೀರಿ. ನೋಡಿದಿರೋ ಎಲ್ಲ ವಿಡಿಯೋ ನೋಡಿರೋರಿಗೆ thanks ಹೇಳ್ತಾ ಈ ವಿಡಿಯೋನ ಫಿನಿಶ್ ಮಾಡ್ತಾಯಿದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿ ನಿಮಗೆ ಮೇಲ್ಗಡೆ ಸ್ವಲ್ಪ ತೋರಿಸ್ತೀನಿ. ಇದು ಬಂದು ಟೆರೆಸ್ಗೆ ಹೋಗೋದಕ್ಕೆ. ನೋಡಿ, ಟೆರೆಸ್ಗೆ ಹೋಗೋದಕ್ಕೆ ಇದು ಎರಡು ರೂಮ್ ಸೆಂಟ್ರಲ್ ಇರುತ್ತೆ. ಹಾಗೆ ಇಲ್ಲಿ ನಿಮಗೆ ಟೈಲ್ ಹಾಕಿದ್ದಾರೆ ಟೆರೆಸ್ಗೆ. ಹಾಗೆ ಲ್ಯಾಡರ್ ಕೂಡ ಮಾಡಿದ್ದಾರೆ. ಮೇಲ್ಗಡೆ ಓವರ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡ್ಕೋಬೋದು ಇಲ್ಲಿ ಮೇಲ್ಗಡೆ. ಹಾಗೆ ಈ ಕಡೆ ಫ್ರಂಟು ಕೂಡ ಒಂದು ಡೋರ್ ಹಾಕಿದ್ದಾರೆ.
ಇಲ್ಲಿ ಕೂಡ ನೀವು ಒಂದು ಪಾರ್ಟಿ ಟೈಪು ಹಟ್ಟು ಮಾಡ್ಕೋಬೋದು. Thank you friends, thank you very much. Video ಇದೇ ಥರ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.